ಕಥೆ ಆಗ್ತಾ ಒನ್ ಲೈನ್ ಹೇಳಿ ಒನ್ ಲೈನ್ ಹೇಳಿ ಡೆವಲಪ್ ಮಾಡಿ ಸಂಸ್ಕೃತಿಯ ಒಂದು ದ್ಯೋತಕವಾಗಿರುವಂತಹ ಒಂದು ಕಥೆಯಾಗಿ ರೂಪುಗೊಂಡಿದೆ. 15 ಜನರನ್ನು ಉಪಯೋಗಿಸ್ಕೊಂಡು ನಾವು ಹೆಂಗೋ ದಾರಿ ಬಿಟ್ಬಿಡ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಈಗ ಹುಡುಗರು ಹಾಕೊಂಡು ಯಾರಾದರೂ ದೊಡ್ಡದು ಸಿನಿಮಾ ಮಾಡೋಕ್ಕೆಲ್ಲ ಹೋಗೋ ಧೈರ್ಯ ತಗೊಳ್ಳೋದು ಕಷ್ಟ ಇರುತ್ತಲ್ವ. ಹೇಳ್ತಿರೋ ಒಂದು 10 ವರ್ಷ ಆಗೋಗಿತ್ತು ಸರ್, ಇಂಥದ್ದು ಈಗ ಬಂದಿರೋ ಹೊಸಬ್ರಿಗೆ ಇಂಥದ್ದೊಂದು ಇರುತ್ತೆ ಅಂತ ಕೂಡ ಗೊತ್ತಿರಲ್ಲ ಅಂತೇಳಿ. ನಿರ್ಮಾಪಕರ ಇದೇನು ಅಂಥದ್ದು, ನಮ್ಮ ಒಳ ಒತ್ತಾಯ ಏನು ಅಂಥದ್ದು. ಅವ್ರ ಜೊತೆ ಒಬ್ಬ ಕೆಲಸ ಮಾಡ್ತಿದ್ನಂತ ಅವ್ನು ಕೇಳಿದ್ನೆ, ಚಾಕು ಎಷ್ಟು ವರ್ಷದ ಅಂತ. ಒಂದು ಗುಂಪೇನಿರೋದು, ಅವರಂತೂ ಇದ್ದೇ ಇರ್ತಾರೆ, ಅವರಲ್ಲೂ ಇನ್ನೂ ಒಂದು ಅಷ್ಟು ಅರ್ಧ ಜನ ಬರೋರಿದ್ದಾರೆ, ಅಂದರೆ ಕನ್ಫರ್ಮ್ ಆಗಿರೋರಿದ್ದಾರೆ. ಗೊತ್ತಿಲ್ಲ ಸರ್, ಅದು ಕೆಲವ್ರದ್ದು ಸ್ಕ್ರೂನೇ ಹಂಗಿರುತ್ತೆ, ಏನೂ ಮಾಡೋಕ್ಕಾಗಲ್ಲ. ನೀನು ಇಷ್ಟಪಡುವಂಥ ಸಿನಿಮಾ ಮಾಡು, ಯಾಕಂದರೆ ಯಾರು ನೋಡೋದಿದ್ರೆ ಅಟ್ಲೀಸ್ಟ್ ಅಲ್ಲಿ 1% ಯಾರಿಗೆ ಆ ಸಿನಿಮಾ ಇಷ್ಟ ಆಗುತ್ತೆ. ಏನದು ಮೈಂಡ್ಲೆಸ್ ಕಾಮಿಡಿ ಮಾಡಿ ಅಂತೇಳಿ. ಚಿಕ್ಕಣ್ಣ ಅವರು ಸಿನಿಮಾ ರಿಲೀಸ್ ಆದಾಗ ದರ್ಶನ್ ಅವ್ರು 60 ಅಡಿ ಕಟೌಟ್ ಹಾಕ್ಸಿದ್ರಲ್ಲ, ದರ್ಶನ್ ಅವ್ರು ಬಂದರು ಅಂತ ಅಂದ್ಕೊಳ್ಳಿ. ನನಗೀಗ ಜವಾಬ್ದಾರಿ ಕಥೆಯ ಬಗ್ಗೆ ಇರುತ್ತೆ. ಹಂಗೆ ನೋಡಿದ್ರೆ ಕಾಟೇರ ತುಂಬ ಅದ್ಭುತವಾದ ಪ್ರಯತ್ನ. ಯಾರೋ ಅಲ್ಲಿ ಗೆಸ್ಟ್ ಅಪಿಯರೆನ್ಸ್ ಆಗ್ತಾರಣ ಹಂಗೆ ಹಂಗೆ ಅಂತೆಲ್ಲ ಶುರುವಾಗಿದ್ದು ಕತೆ. ಕಥೆ ಆಗ್ತಾ ಒನ್ ಲೈನ್ ಹೇಳಿ ಒನ್ ಲೈನ್ ಹೇಳಿ ಡೆವಲಪ್ ಮಾಡಿ ಒಂದು ಕಥೆಯ ಫಾರ್ಮ್ ಬರುವಷ್ಟರಲ್ಲಿ ಒಂಥರ ಬೇರೆದೇ ಆದ ಕನ್ನಡದ್ದೇ ಅಸ್ಮಿತೆ ಇರುವಂಥ ಸಂಸ್ಕೃತಿಯ ಒಂದು ದ್ಯೋತಕವಾಗಿರುವಂತಹ ಒಂದು ಕಥೆಯಾಗಿ ರೂಪುಗೊಂಡಿದೆ. ನನ್ನ ಸ್ಟ್ರೆಂತು ಕಥೆ ಮೊದಲಿಂದಲೂ ಅದು ಎಲ್ಲರೂ ಹೇಳ್ತಿರೋದು ಕತೆ ಚೆನ್ನಾಗಿರುತ್ತೆ ಅಂತೇಳಿ. ಸೊ ಆ ಒಂದು ಇದನ್ನು ಅನ್ವಯಿಸ್ಕೊಂಡೇ ಮಾಡಿದೆ. ನಾನು ಲಾಸ್ಟ್ ಕನ್ನಡಿಗ ಮಾಡಿದ್ದೆ ರವಿಚಂದ್ರನ್ ಅವ್ರ ಜೊತೆ. ಸೊ ಹಾಗಾಗಿ ಅದು ಈಗ ಹೆಚ್ಚಿನ ಜವಾಬ್ದಾರಿ ಬಂದಿದೆ. ಮೊದಲು ಒಂದು ಸುಮ್ಮನೆ 15 ಜನರನ್ನು ಉಪಯೋಗಿಸ್ಕೊಂಡು ನಾವು ಹೆಂಗೋ ದಾರಿ ಬಿಟ್ಬಿಡ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಈಗ ಇವತ್ತು ಕನ್ನಡದ್ದೇ ಒಂದು ಕತೆ, ಅದರ ಜನಪದ, ಅದರ ಮೂಲದಲ್ಲಿ, ಅದರ ಕಾಯಕ ತತ್ವದಲ್ಲಿರುವಂತಹ ಕಥೆಯನ್ನು ಹೇಳಲಿಕ್ಕೆ ಹೊರಟಿರೋದ್ರಿಂದ ಒಂಥರ ಬೇರೆಯದೇ ಆದ ಒಂದು ರೂಪರೇಷನ್ ಕಂಡುಕೊಂಡಿದೆ. ಹಾಗೆ ಮತ್ತು ಇದರಲ್ಲಿ Gurudeshpande ಅನ್ನುವಂಥ ಒಬ್ಬ ಪ್ಯಾಷನೇಟ್ ಪ್ರೊಡ್ಯೂಸರ್ನ, ಯಾಕೆ ಪ್ಯಾಷನೇಟ್ ಪ್ರೊಡ್ಯೂಸರ್ ಅಂತ ಹೇಳ್ತೀನಿ ಅಂದರೆ, ನೋಡಿ ನೀವು ಅರ್ಥ ಮಾಡ್ಕೊಳ್ಳಿ, ಆ ಒಂದು ಚೌಕಟ್ಟಲ್ಲಿ ಶುರು ಮಾಡಿ ಸಣ್ಣದಾಗಿ ಮಾಡಿ OTTಗೂ ಇದಕ್ಕೆ ಮಾಡೋಣ ಅಂತ ಶುರು ಮಾಡಿದಂಥವ್ರು, ಇಲ್ಲ ಇದು ಇದ್ರ ಬಗ್ಗೆ ದೊಡ್ಡದಾಗೆ ಮಾಡೋಣ ಅನ್ನೋ ರೀತಿಯಲ್ಲಿ ಹುಡುಗರು ಹಾಕೊಂಡು ಯಾರಾದರೂ ದೊಡ್ಡದು ಸಿನಿಮಾ ಮಾಡೋಕ್ಕೆಲ್ಲ ಹೋಗೋ ಧೈರ್ಯ ತಗೊಳ್ಳೋದು ಕಷ್ಟ ಇರುತ್ತಲ್ವ. ಹಾಗಿದ್ದ ಸಂದರ್ಭದಲ್ಲಿ ಮಾಡಿ ಇವತ್ತೊಂದು ಮ್ಯೂಸಿಕ್ ಪೂಜೆ, ಈ ಮ್ಯೂಸಿಕ್ ಪೂಜೆ ಅದು ಒಬ್ರು ಹೇಳ್ತಿರೋ ಒಂದು 10 ವರ್ಷ ಆಗೋಗಿತ್ತು ಸರ್, ಇಂಥದ್ದು ಈಗ ಬಂದಿರೋ ಹೊಸಬ್ರಿಗೆ ಇಂಥದ್ದೊಂದು ಇರುತ್ತೆ ಅಂತ ಕೂಡ ಗೊತ್ತಿರಲ್ಲ ಅಂತೇಳಿ. ಸೊ ಆ ಸಂಸ್ಕೃತಿ, ಈ ಕಥೆನೇ ಸಂಸ್ಕೃತಿ ಮತ್ತು ಇದ್ರ ಬಗ್ಗೆ ಎಲ್ಲ ಆಗಿರೋದ್ರಿಂದ, ಅಲ್ಲೊಂದು ಬೇರೆದೇ ಆದ ಒಂದು ಫೀಲ್ ಇರೋದ್ರಿಂದ, ಕಮರ್ಷಿಯಲ್ ಇರೋದ್ರಿಂದ ಇದಕ್ಕೊಂದು ಬೇರೆದೇ ಆದ ಒಂದು ಆಯಾಮ ಸಿಗಬೇಕು ಅಂಥೇಳಿ ಅವರು ವಾಪಸ್ ಈ ಸಂಸ್ಕೃತಿನ ಪುನರ್ಚಾಲನೆ ಮಾಡಿಸ್ಲಿಕ್ಕೆ ಮಾಡಿಸಿದ್ದಾರೆ. ಸೊ ಇಲ್ಲೇ ನೀವು ಈ ಡಿಸಿಷನ್ಸ್ಗಳಲ್ಲಿ, ಈ ನಿರ್ಧಾರಗಳಲ್ಲಿ ನೀವು ಅರ್ಥ ಮಾಡ್ಕೋಬೋದು ನಿರ್ಮಾಪಕರ ಇದೇನು ಅಂಥದ್ದು, ನಮ್ಮ ಒಳ ಒತ್ತಾಯ ಏನು ಅಂಥದ್ದು. ಸೊ ಅದೆಲ್ಲವನ್ನು ಸಮರ್ಪಕವಾಗಿ ನಾನಾಗಲೇ ನನ್ನ ಕಥೆಗೇನು ಮೋಸ ಇರಲ್ಲ, ಮತ್ತು ನಮ್ಮ ಸಿನಿಮಾದಿಂದ ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು ಅದಕ್ಕೆ ಯಾವುದೇ ರೀತಿಯಾದ ದ್ರೋಹ ಇರಲ್ಲ ಅಂತ ಹೇಳಕ್ಕೆ ಬರ್ತೀನಿ.
ಸರ್, ಸಂಸ್ಕೃತಿ ಅಂತ ಹೇಳಿದ್ರೆ ಯಾವ ಕಾಲಘಟ್ಟದ ಸಿನಿಮಾ ಆಗಿರುತ್ತೆ? ಯಾಕಂದರೆ ನೀವು ಟಚ್ ಮಾಡ್ತಿದ್ದೀರಿ ಅಂದರೆ ವಾಸ್ತವದ ಮೇಲೆ ಒಂದಷ್ಟು ಬೆಳಕು ಚೆಲ್ತೀರಿ.
ಇಲ್ಲ ಇಲ್ಲ,
ಸೊ ಏನು ವಿಚಾರ ಅಂತ ಮುಖ್ಯವಾಗಿ ತಿರುಳು ಏನು ಅಂತ ಯಾವ್ದ್ರ ಮೇಲೆ ಇರುತ್ತೆ ಅದು?
ಅದು ಹೇಳಿ ನಾನು ಏನು ಮಾಡಲಿ ಸಿನಿಮಾಗೆ, ಆಮೇಲೆ ನೀವೇ ಒಂದು ಕತೆ ಮಾಡ್ಕೊಂಡು ಬೇರೆ ಸ್ಕ್ರೀನ್ ಪ್ಲೇ ಮಾಡ್ಕೊಂಡ್ಬಿಡ್ತಾರೆ. ಬಟ್ ಸಂಸ್ಕೃತಿ ಅನ್ನೋದು ಯಾವುದೇ ಕಾಲಘಟ್ಟದ್ದು ಇರುತ್ತೆ ಮತ್ತು ಇರಲ್ಲ, ಎರಡೂ ಅಲ್ವಾ. ಅದು ಕಾಲಘಟ್ಟ ಘಟ್ಟಕ್ಕೆ ಬದಲಾಗ್ತಾನೂ ಇರುತ್ತೆ ಆ್ಯಂಡ್ ಅದು ಹೊಸ ಹೊಸತನ್ನು ಪಡ್ಕೋತಾನೂ ಇರುತ್ತೆ. ಈ ಅನಂತಮೂರ್ತಿ ಅವ್ರದ್ದು ಒಂದು ಮಾತು ಹೇಳಿದ್ರು, ಅವ್ರ ಜೊತೆ ಒಬ್ಬ ಕೆಲಸ ಮಾಡ್ತಿದ್ನಂತೆ, ಅವ್ನು ಕೇಳಿದ್ನ, ಚಾಕು ಎಷ್ಟು ವರ್ಷದ್ದು ಅಂತ. ಏ ನಮ್ಮ ಅಪ್ಪನ ಹತ್ರನೂ ಇತ್ತು, ನಮ್ಮ ಅಜ್ಜನ ಹತ್ರ ಇತ್ತು, ಅದೇ ತಗೊಬಂದೆ. ಓ ಇದ್ರ ಹಿಡಿ ತುಂಡಾಗಿಲ್ಲ, ಇಲ್ಲ ಇಲ್ಲ ಆಗಾಗ ತುಂಡಾಗ್ತಾ ಇತ್ತು, ಸೇರಿಸ್ತಾ ಇದ್ದೆ. ಅದಕ್ಕೆ ಚಾಕು ತುಂಡಾಗಿಲ್ಲ, ಇಲ್ಲ ಇಲ್ಲ ಇದು ಚಾಕು ತುಂಡಾಗ್ತಾ ಇತ್ತು, ನಾನು ಹಾಕ್ತಾ ಇದ್ದೆ. ಬಟ್ ಸಂಸ್ಕೃತಿ ಅನ್ನೋದು ಹಾಗೆ ಯಾವುದೋ ತುಂಡಾಗ್ತಿರುತ್ತೆ, ಯಾವುದೋ ಇದಾಗ್ತಿರುತ್ತೆ. ಬಟ್ ಹೇಳಬೇಕಾದ್ರೆ ಹೆಂಗೆ ಬರ್ತಿರತ್ತೆ ಅಂದರೆ ಅಲ್ಲಿಂದಲೂ ಇದಾಗ್ತಾರೆ. ಸೊ ಮಾರ್ಪಾಡುಗಳಾಗ್ತಾ ಇರ್ತವೆ, ಬಟ್ ಅದಕ್ಕೊಂದು ಮೂಲ ಸೆಲೆ ಇರುತ್ತಲ್ಲ, ಜೀವಸೆಲೆ, ಭಾವಸೆಲೆ, ಅವೆಲ್ಲವೂ ಆವಾಗಿಂದಲೂ ನಡ್ಕೊಂಡು ಬಂದಿರೋಂತಾಗಿರುತ್ತೆ. ಸೊ ಇದನ್ನು ಹಿಡಿದಿಡೋ ಒಂದು ಪ್ರಯತ್ನ ಈ ಒಂದು ಇನ್ನೂ ತನಕ ಯಾರೂ ಕನ್ಫರ್ಮ್ ಮಾಡಿಲ್ಲದೆ ಇರೋದ್ರಿಂದ ಇದಾಗ್ತಾರೆ.
ಮುಖ್ಯ ಭೂಮಿಕೆಯಲ್ಲಿ ಯಾರ್ಯಾರು ಇರ್ತಾರೆ ಅಂತ ಯಾಕೆ
ಒಂದು ಹೇಳ್ಬೋದು, ನಮ್ಮ ಇದರ ಅಕಾಡೆಮಿಯ G ಅಕಾಡೆಮಿಯ 15 ಹುಡುಗ ಹುಡುಗಿಯರು ಒಂದು ಗುಂಪೇನಿರೋದೆ, ಅವರಂತೂ ಇದ್ದೇ ಇರ್ತಾರೆ. ಅವರಲ್ಲೂ ಇನ್ನೂ ಒಂದು ಅಷ್ಟು ಅರ್ಧ ಜನ ಬರೋರಿದ್ದಾರೆ, ಅಂದರೆ ಕನ್ಫರ್ಮ್ ಆಗಿರೋರಿದ್ದಾರೆ. ಎಷ್ಟು ಇದಾಗಿದ್ದಾರೆ
ಸರ್, ಗಿರಿರಾಜ್ ಅವರ ಸಿನಿಮಾಗಳು ನೋಡುವಾಗ ಅಂದರೆ ಬೇರೆ ನೆಲೆಗಟ್ಟಲ್ಲಿ ನಿಲ್ತಾರೆ. ಯಾಕಂದರೆ ಯಾರೂ ಟಚ್ ಮಾಡೋದು ಒಂದಷ್ಟು ಕಥೆಗಳನ್ನು, ಅಂದರೆ ವಾಸ್ತವದಲ್ಲಿರುವಂಥ ಕಥೆಗಳನ್ನು ಅಥವಾ ವ್ಯವಸ್ಥೆ ಬಗ್ಗೆ ಮಾತನಾಡುವಂಥ ಧೈರ್ಯವನ್ನು ಮಾಡ್ತಾರೆ. ಸೊ ಯಾಕೆ ಅದ್ರ ಬಗ್ಗೆನೇ ಜಾಸ್ತಿ ಯಾವಾಗಲೂ?
ಗೊತ್ತಿಲ್ಲ ಸರ್. ಅದು ಕೆಲವ್ರದ್ದು ಸ್ಕ್ರೂನೇ ಹಂಗಿರುತ್ತೆ, ಏನೂ ಮಾಡೋಕ್ಕಾಗಲ್ಲ, ಯಾಕೆ ಅವರು ಹಿಂಗೆ ಮಾಡ್ತೀವಿ ಅಂತ ಹೇಳ್ಕೊಂಡು. ನನಗೂ ಗೊತ್ತಿಲ್ಲ ಯಾಕೆ ಅಂತೇಳಿ. ಬಹುಶಃ ನಾನು ಇಷ್ಟಪಡುವಂಥ ಏನಾಗುತ್ತೆ, ನಾವು ಸಿನಿಮಾ ಮಾಡೋಕ್ಕಾರೆ ಯಾವತ್ತೂ ಒಂದು ಮಾತು ಹೇಳ್ತೀವಿ, ದಟ್ ನೀನು ಇಷ್ಟಪಡುವಂಥ ಸಿನಿಮಾ ಮಾಡು. ಯಾಕಂದರೆ ಯಾರು ನೋಡೋದಿದ್ರೆ ಅಟ್ಲೀಸ್ಟ್ ಅಲ್ಲಿ ಒನ್ ಪರ್ಸನ್ ಯಾರಿಗೆ ಆ ಸಿನಿಮಾ ಇಷ್ಟ ಆಗುತ್ತೆ, ನಿನಗಾದ್ರೂ ಇಷ್ಟ ಆಗುತ್ತೆ ಅನ್ನೋ ರೀತಿ. ಸೊ ನಾವು ನೋಡಿ ಬಂದಂತಹ ಸಿನಿಮಾಗಳಲ್ಲಿ ಕಥೆ ಇರಬೇಕು, ಫ್ಯಾಮಿಲಿ ಇದೆಲ್ಲ ಇರ್ಬೇಕಾದ್ರೆ ಇದಿರಬೇಕು. ಆ ರೀತಿಯ ಕಥೆಗಳನ್ನೇ ನೋಡಿ ಇಷ್ಟಪಟ್ಟು ಅದರಿಂದ ಏನೋ ಕಲ್ತ್ಕೊಂಡು ಬಂದಿರೋದ್ರಿಂದ ಅದು ಒಂದು ಸಂಸ್ಕೃತಿನೇ ಅಲ್ಲ, ಅಲ್ಲಿಂದ ನಮಗೆ ಪಾಸಾನ್ ಆಗಿರೋಂಥದ್ದು. ಸೊ ಹಾಗಾಗಿ ಬಂದಿರುತ್ತೆ. ನಮಗೆ ಹೇಳ್ತಾರೆ ನೀವು ಏನದು ಮೈಂಡ್ಲೆಸ್ ಕಾಮಿಡಿ ಮಾಡಿ ಅಂತೇಳಿ, ನಾವು ಸ್ಟಾರ್ಟ್ ಮಾಡ್ತೀವಿ, ಅದರಲ್ಲಿ ಏನೋ ಒಂದು ಬಂದ್ಬಿಡುತ್ತೆ. <laughs> ಸೊ ಹಾಗಾಗಿ ಕೆಲವರು ಡಿಫಾಲ್ಟ್ ಸೆಟ್ಟಿಂಗ್ಸ್ ಹಂಗಿರುತ್ತೆ ಅನ್ಸುತ್ತೆ ಅಷ್ಟೇ.
ಸರ್, ಎಲ್ಲೋ ಒಂದು ಕಡೆ ಈ ಥರ ಕತೆಗಳಿಗೆ ಸರ್, ಅಂದರೆ ಈಗ ಸೌತ್ india ದಲ್ಲಿ ಈ ಥರ ರಿಯಲಿಸ್ಟಿಕ್ ಕತೆಗಳಿಗೆ ಎಲ್ಲ ಸ್ಟಾರ್ಗಳ ಸಾಥ್ ಕೊಡ್ತಿದ್ದಾರೆ. ಈಗ ಉದಾಹರಣೆಗೆ ವೆಟ್ರಿ ಅವ್ರ ಸಿನಿಮಾಗಳಾಗಲಿ, ಪಾರಂಜಿತ್ ಆಗಲಿ ಅಥವಾ ಜೈ ಭೀಮ್ ಉದಾಹರಣೆ ತಗೊಳ್ಳೋದಾದ್ರೆ ಆ ಥರ ದೊಡ್ಡ ಸ್ಟಾರ್ಗಳು ಸಾಥಾಗಿ ನಿಂತ್ಕೊಂಡಿದ್ದಕ್ಕೆ ಅದು ಬೇರೆ ಮಟ್ಟದ ಒಂದು ಓಪನಿಂಗ್ ತಗೊಳುತ್ತೆ, ಗೆಲ್ತದೆ. ಈಗ ಮೊನ್ನೆ ಬಂದಂಥ ಕಾಟೇರ ಸಿನಿಮಾ ಕತೆ ಜೊತೆಗೆ ಒಂದು ಕಮರ್ಷಿಯಲ್ ಎಲಿಮೆಂಟ್ ತೊಗೊಂಬಂತು ಅಂದರೆ ವಾಸ್ತವ ಇತ್ತು. ಸೊ ಅಂಥ ಕತೆಗಳೇ ದೊಡ್ಡ ಸ್ಟಾರ್ಗಳ ಸಾಥಾಗಿ ನಿಲ್ಬೇಕು ಇಂಥ ಕತೆಗಳಿಗೆ ಅಂತ ನೀವು ಮಾಡುವಂಥ ರೈಟಿಂಗ್ಸ್ಗಳಾಗಲಿ ಮತ್ತೊಂದಾಗಲಿ ಈಗ ಹೋಗ್ತಾ ಇದೆ ಸೌತ್ india ದ ಎಲ್ಲ ತಿರುಗಿ ನೋಡುವಂಥ ಕಂಟೆಂಟ್ಗಳಾಗ್ತಾ ಇದೆ.
ಅದು ಎರಡು ರೀತಿಯಲ್ಲಾಗಿದೆ. ಸಾತ್ ಅನ್ನೋದು ನಟನೆಯ ಮೂಲಕನೇ ಕೊಡಬೇಕು ಅಂತೇನಿಲ್ಲ. ಈಗ ಫಾರ್ ಎಕ್ಸಾಂಪಲ್, ಈಗ ಡೇರ್ಡೆವಿಲ್ ಮುಸ್ತಫಾ ಮಾಡಿದಾಗ ಅದೊಂದು ಕತೆ ಎತ್ಕೊಂಡು ಒಂದು ಟೀಮ್ನವರು ಮಾಡಿದರು. ಆಮೇಲೆ ಅದನ್ನು ಏನದು ಡಾಲಿ ಧನಂಜಯ ಅವರೇ ಬಿಡುಗಡೆ ಮಾಡಿಸಿದ್ರಲ್ಲ, ಶಾಕಾಹಾರಿ ಟ್ರೈಲರ್ ರಿಲೀಸ್ ಆಯಿತು, ಯಾರಿಗೂ ಏನೂ ಪರಿಚಯ ಇಲ್ಲದೆ ಇದ್ದರೂ kiccha ಸುದೀಪ್ ಅವರು ಅದ್ರ ಬಗ್ಗೆ ಇದು ಮಾಡಿದ್ರಲ್ಲ. ಚಿಕ್ಕಣ್ಣ ಅವರು ಸಿನಿಮಾ ರಿಲೀಸ್ ಆದಾಗ ದರ್ಶನ್ ಅವರು 60 ಅಡಿ ಕಟೌಟ್ ಹಾಕ್ಸಿದ್ರಲ್ಲ. ಸೊ ಸಾಥ್ ಕೊಡೋದು ನಟನೆಯ ಮೂಲಕನೇ ಕೊಡುವ ಇದಾಗ್ತದೆ. ಮತ್ತು ಎಷ್ಟೋ ಸಲ ಅದು ಹಂಗಾಗಲ್ಲ. ಈಗ ಫಾರ್ ಎಕ್ಸಾಂಪಲ್, ಈಗ ನಮ್ಮ ಸಿನಿಮಾಗೆ ಸೇ ಟಚ್ ವುಡ್ ದರ್ಶನ್ ಅವ್ರು ಬಂದರು ಅಂತ ಅಂದ್ಕೊಳ್ಳಿ, ನನಗೀಗ ಜವಾಬ್ದಾರಿ ಕಥೆಯ ಬಗ್ಗೆ ಇರುತ್ತೆ ಅಥವಾ ದರ್ಶನ್ ಅವರ ಅಭಿಮಾನಿಗಳಿಗೆ ಇದು ಮಾಡದೇ ಇರೋಂಗೆ ಇರುತ್ತೆ. ಅಂದರೆ ಅವ್ರಿಗೆ ಅವ್ರನ್ನ ಮೋಸ ಮಾಡಬಾರ್ದಲ್ವ, ಅವ್ರಿಗೆ ನಾವು ನಂಬ್ಕೊಂಡು ಡೇಟ್ ಕೊಟ್ಟಿದ್ದಾರೆ ಅಂದರೆ ಅವ್ರನ್ನ ತೋರಿಸ್ಬೇಕಾದ್ರೆ ನಾವು ಹಾಗೆ ತೋರಿಸ್ಬೇಕಾಗತ್ತೆ. ಈ ಎಲ್ಲ ಜವಾಬ್ದಾರಿಗಳು ಮತ್ತು ಇವುಗಳ ನಡುವೆ ಎಷ್ಟೋ ಸಲ ಅದು ಇದಾಗ್ತಾರೆ. ಸೊ ನಾನು ಅದನ್ನ ಒಪ್ಪಲ್ಲ, ದಟ್ ನಮ್ಮಲ್ಲಿ ಸಾಥ್ ಕೊಡಲ್ಲ ಅಂತ ಹೇಳ್ಕೊಂಡು. ಅದು ಅಲ್ಲೊಂದು ಆ ಒಂದು ಟೇಬಲ್ ದಾಟಿ ಅವ್ರ ಹತ್ರ ಹೋದ್ಮೇಲೆ, ಅಪ್ಪು ಸರ ಇರ್ಬೇಕಾದ್ರೆ ಯಾರಿಗಾದ್ರೂ ಹೋಗ್ಕೊಂಡು ಅಲ್ಲಿ ತನಕ ಹೋದ್ರೆ ಒಂದು ಬೈಟ್ ಆದರೂ ಕೊಟ್ಬಿಡ್ತಿದ್ರಲ್ವ, ಒಳ್ಳೇದಾಗಲಿ ಅಂತೇಳಿ. ಸೊ ಇರುತ್ತೆ, ಸಾಥ್ ಕೊಡ್ತಾ ಇದ್ದಾರೆ. ಅವರೇ ಅಭಿನಯಿಸ್ಲಿಕ್ಕೆ ಏನಾಗಿದೆ, ಮಾರ್ಕೆಟ್ ನೋಡ್ತಿರ್ತಾರೆ, ಮಾರ್ಕೆಟಲ್ಲಿ ಯಾವ ರೀತಿ ಅಂತ. ಹಂಗೆ ನೋಡಿದ್ರೆ ಕಾಟೇರ ತುಂಬ ಅದ್ಭುತವಾದ ಪ್ರಯತ್ನ, ಸ್ಟಾರ್ ಇಂಥ ಒಂದು ವಿಷಯ ತೊಗೊಂಡಿದ್ದು ಮಾಡಿದ್ದು. ಈಗ ನೋಡಿ ನೆಕ್ಸ್ಟು ಸಿಂಧೂರ್ ಲಕ್ಷ್ಮಣ ಅಂತ ಅನೌನ್ಸ್ ಮಾಡಿಬಿಟ್ರು. ಅದು ತುಂಬ ಹಿಂದಿಂದ ನಡಿಬೇಕು ನಡಿಬೇಕು ಅಂತ ಆಗ್ತಿರೋ ಒಂದು ಧೈರ್ಯ ಇರಲಿಲ್ಲ. ಇದಕ್ಕಿಂತ ಮಾರ್ಕೆಟ್ ನೋಡ್ತಿರ್ತಾರೆ ತಾನೆ, ಮಾರ್ಕೆಟಲ್ಲಿ ಯಾವ ರೀತಿ ಸಪೋರ್ಟ್ ಸಿಗುತ್ತೆ, ಪುಷಿಂಗ್ the envelope ಅಂದಾಗ ಒಂದು ಗಡಿ ದಾಟ್ಲಿಕ್ಕೆ ಹೋಗ್ತಾರೆ ಹೊರತು ಇಡೀ ಮಾರ್ಕೆಟ್ನೇ ಪಲ್ಲಟವಾಗಿಸ್ಲಿಕ್ಕೆ ಹೋಗಲ್ಲ. ಸೊ ಹಾಗೆ ನಡೀತಾ ಇದೆ. ಸೊ ನಮ್ಮ ಸಿನಿಮಾ ಎಲ್ಲ ಮುಗಿದ ಮೇಲೂ ನನಗೆ ನಂಬಿಕೆ ಇದೆ, ಒಂದು ಸಲ ಟ್ರೈಲರ್ ಗಿಲರೆಲ್ಲ ಬಿಡುಗಡೆ ಆದಮೇಲೆ ನಮಗೂ ಈ ಛತ್ರಛಾಯೆಗಳು ಸಿಕ್ಕೇ ಸಿಗುತ್ತೆ.
ಓಕೆ, ಯಾವಾಗ ಸ್ಟಾರ್ಟ್ ಆಗ್ಬೋದು ಸರ್
shooting ನಾವು ನೋಡೋದು ಸರ್, ಬಿಸಿಲಲ್ಲಿದೆ, ಒಂದು ಮೇ ಅಥವಾ ಜೂನ್ ಫಸ್ಟ್ ಸ್ವಲ್ಪ ಹಸಿರಾಗಬೇಕು ನೆಲ.
Okay,
ಸೊ ಮತ್ತೆ ಈ ಹುಡುಗರನ್ನ ಟ್ರೈನ್ ಮಾಡೋದು ಇರುತ್ತಲ್ಲ, ಸೊ ಅದೆಲ್ಲವೂ ಸೇರಿ ಆಗೊಂದು. ಸೊ ಲೆಟಸ್ ಮೇ ಇಂದ ಅಂತೇಳಿ. Thank you, thank you.
thank you sir, thank you so much.
bangalore ಲ್ಲೇ ಇರೋದು. ಸೊ ನಾನು ಆ್ಯಕ್ಚುಲಿ ಇಲ್ಲಿ ಹೇಳಕ್ಕೆ ಹೊರಟಿರೋದು ಅಂದರೆ, ಎಷ್ಟೇ ಏನಂತಾರೆ ಒಂದು ಆ್ಯಕ್ಟಿಂಗ್ ಬಗ್ಗೆ ನಾಟಕ ಮತ್ತೊಂದು ಮಗದೊಂದು ಥಿಯೇಟ್ರಲ್ಲಿ ಪ್ರೆಸೆಂಟ್ ಮಾಡೋದು ಆಡೋದು ಎಲ್ಲ ಎಲ್ಲ ಥರ ನಾನು ಮಾಡಿ ಕಲ್ತಿದ್ದೀನಿ ಆ್ಯಕ್ಚುಲಿ. ಆದ್ರೂ ಕ್ಯಾಮ್ರಾ ಅಂತ ಬಂದಾಗ, ಒಂದು ಫಿಲಮ್ ಅಂತ ಬಂದಾಗ ಪ್ರಾಕ್ಟಿಕಲ್ ಆಗಿ ಅದನ್ನು ಫೇಸ್ ಮಾಡಿ ಹೆಂಗೆ ಏನಂದರೆ ಭಯ ಇಲ್ದಿರ ಒಂದು ಫಿಲಮಲ್ಲಿ ರಿಯಲ್ ಆಗು ಅಭಿನಯಿಸಿ ಅದರ ಒಂದು ಎಕ್ಸ್ಪೀರಿಯನ್ಸ್ ಮಾಡೋದಿದೆಯಲ್ಲ, ಅದು ಟೋಟಲಿ ಒಂದು ಡಿಫ್ರೆಂಟ್ ಆದ ಕಾನ್ಸೆಪ್ಟು. ಈ ಥರ ಫಸ್ಟ್ ಟೈಮ್ ಕಾನ್ಸೆಪ್ಟು ನಮ್ಮ G Academy ನಾನು ಅಲ್ಲೂ ಕಲ್ತಿದ್ದೀನಿ. ಪ್ಲಸ್ ನಮ್ಮ ಗುರುಗಳಾದ Gurudeshpande ಅವ್ರ ಬ್ಯಾಚಲ್ಲೇ ನಾನು ಒಂದು ರೌಂಡ್ ಆಲ್ರೆಡಿ ಮುಗಿಸಿದ್ದೀನಿ. ಬಟ್ ಅದು ಎಷ್ಟೇ ಮುಗಿಸಿದ್ರು ಒಂದು ರಿಯಾಲಿಟಿ ಒಂದು ಕ್ಯಾಮ್ರಾ ಇಕ್ಬಿಟ್ಟು ಮಾಡು ಅಂತ ಹೇಳಿದ್ರೆ ಏನು ಮಾಡ್ಬೇಕನ್ನೋದು ಬರೀ ಡೈಲಾಗ್ ಕೊಟ್ಟು ಹೇಳ್ಬಿಟ್ರೆ ಅದು ಹೇಳೋಕ್ಕಾಗಲ್ಲ. ಆ ರಿಯಲ್ ಎಕ್ಸ್ಪೀರಿಯನ್ಸ್ನ ತೊಗೊಂಡು ರಿಯಲಾಗಿ ಹಿಂಗೆ ಆ್ಯಕ್ಟಿಂಗ್ ಮಾಡಿ ನಿಮ್ಗೆ ಎಷ್ಟೇ ಟ್ಯಾಲೆಂಟ್ ಇದ್ರು ಭಯ ಇಲ್ದಂಗೆ ಹೆಂಗೆ ಮಾಡೋದು ವಿತ್ ಪ್ರಾಕ್ಟಿಕಲ್ ಆಗಿ ಹೇಳ್ಕೊಡ್ತಿರೋ ಒಂದು ಹೊಸ ಥರ ಕೋರ್ಸ್ ಇದು. ಈ ಕೋರ್ಸ್ನ ಒಂದು ಎಕ್ಸ್ಪೀರಿಯನ್ಸ್ ಅನ್ನೋದಕ್ಕಿಂತ ಇದರಲ್ಲಿ ಮೇಯ್ನ್ ಒಂದು ಇದು ಬಂದು ನಾವು ರಿಯಲ್ ಆಗಿ ಏನಂತಾರೆ ಫೀಲ್ ಮಾಡ್ಬೋದು what is happening ನಮಗೆ, ಮತ್ತು ಕ್ಯಾಮ್ರಾ ಮುಂದೆ ಆ ಭಯ ಒಂದು ಹೋಗ್ಸೋ ಅಂಥ ಕೋರ್ಸೂ ಆಗಿದೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಘು. ಫಿಲ್ಮ್ ಒಡಿಸಿ 360 ಇದೊಂದು ಹೊಸ ಪ್ರಯತ್ನ. Gurudeshpande ಸರ್ ಎಲ್ರಿಗೂ ಒಂದು, ಅಂದರೆ ಸ್ಟೂಡೆಂಟ್ಸ್ಗೆ ಅಂತಲೇ ಒಂದು ಹೊಸ ಆಪರ್ಚುನಿಟಿ ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ. G ಅಕಾಡೆಮಿಲಿ ಫಿಲ್ಮ್ ಒಡಿಸಿ 360 ಏನು ಇವಾಗ ಸ್ಟಾರ್ಟ್ ಆಗ್ತಾ ಇದೆ. ಸೊ ಅದಕ್ಕೆ ಡೈರೆಕ್ಷನ್ನು ಮತ್ತು ಆ್ಯಕ್ಟಿಂಗಿಗೆ ತುಂಬ ಜನ ಆಲ್ರೆಡಿ ಬಂದು ಜಾಯ್ನ್ ಆಗಿದ್ದಾರೆ. ನಾವು ಕೂಡ ಅದೇ ಥರ ಜಾಯ್ನ್ ಆಗಿದ್ದೀವಿ. ಇದರಲ್ಲಿ ಒಂದು ವಿಶೇಷತೆ ಏನಂತಂದರೆ, ಎಲ್ಲ ಕಡೆ ನಿಮಗೆ ಥಿಯರಿಟಿಕಲಿ ಹೇಳ್ಕೊಡ್ತಾರೆ. ಇದು ಬಂದು ನಿಮಗೆ ಪ್ರಾಕ್ಟಿಕಲಿ ಸಿನಿಮಾ ಜೊತೆನೇ ನಿಮಗೆ ಕಲಿಸ್ಕೊಡ್ತಾರೆ. ಅಟ್ the same time ನಿಮಗೆ ಸಿನಿಮಾ ಕೂಡ ರಿಲೀಸ್ ಆಗುತ್ತೆ. ಹೊಸ ಅವಕಾಶಗಳನ್ನ ಹುಡುಕ್ತಾ ಇರೋರಿಗೆ ಇದೊಂದು ಒಳ್ಳೆಯ ಅವಕಾಶ. ಯಾಕಂದರೆ ನಾವು ಯಾರೋ ಒಬ್ಬರು ಡೈರೆಕ್ಟರ್ ಹತ್ರ ಹೋಗ್ತೀವಿ ಅಥವಾ ಆ್ಯಕ್ಟಿಂಗ್ ಚಾನ್ಸ್ ಕೇಳ್ಕೊಂಡು ಹೋಗ್ತೀವಿ. ಅದಲ್ಲದೆ ಇದೊಂದು ಕೋರ್ಸ್ ಥರನೂ ಆಗುತ್ತೆ. ಅಟ್ the same time ನಿಮಗೆ ನೀವು ಅಕಾಡೆಮಿಗೆ ಫಿಲ್ಮ್ ಒಡಿಸಿ 360ನಲ್ಲಿ ಟೋಟಲಾಗಿ ನಿಮಗೆ ನೀವು ಮಾಡಿರೋಂಥ, ನೀವು ಆ್ಯಕ್ಟ್ ಮಾಡಿರೋಂಥ ಆಗಲಿ ಅಥವಾ ನೀವು ಅಸಿಸ್ಟೆಂಟ್ ಡೈರೆಕ್ಟರಾಗಿ ಕೆಲಸ ಮಾಡಿರೋಂಥ ಸಿನಿಮಾ ರಿಲೀಸ್ ಕೂಡ ಆಗುತ್ತೆ. ಸೊ ನಿಮಗೆ ಇದು ಒಂದು ಮೊದಲನೇ ಹೆಜ್ಜೆ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ನಮಸ್ಕಾರ, ನನ್ನ ಹೆಸರು ರೋಹನ್ ಪ್ರಹ್ಲಾದ್. ನನ್ನ ಊರು ಬಂದು ಕುಶಾಲನಗರ, ಬಟ್ ನಾನು ಬೆಳೆದಿದ್ದೆಲ್ಲ ದುಬೈಯಲ್ಲಿ. ನನಗೆ ಚಿಕ್ಕ ವಯಸ್ಸಿಂದ ಹೀರೋ ಆಗಬೇಕು, ಒಬ್ಬ ನಾಯಕ ನಟ ಆಗಬೇಕು ಅಂತ ನನ್ನ ಕನಸು ಹಾಗೆ ಗುರಿ. ಸೊ ಅದರಿಂದ ನಾನು ದುಬೈನ ಬಿಟ್ಟು ನಾನು ಬೆಂಗಳೂರಿಗೆ ಬಂದೆ. ಇಲ್ಲಿ ನಾನು ನನ್ನ ವಿದ್ಯಾಭ್ಯಾಸನ ಮಾಡ್ತಾಯಿದ್ದೀನಿ. ಜರ್ನಲಿಸಮ್ ಆ್ಯಂಡ್ ಮಾಸ್ ಕಮ್ಯುನಿಕೇಷನ್ ಓದ್ತಾ ಇದ್ದೀನಿ. ಹಾಗೆ ಈ ಒಂದು ಸುವರ್ಣ ಅವಕಾಶ ಸಿಕ್ತು, Film Odyssey 360 in G Academy. So ಈ ಕೋರ್ಸ್ ಬಗ್ಗೆ ಕೇಳಿದಾಗ ತುಂಬ ಆಸಕ್ತಿ ಮೂಡ್ತು. BM Giriraj sir direction ಮಾಡ್ತಿದ್ದಾರೆ, ಹಾಗೆ Gurudeshpande ಸರ್ ಪ್ರೊಡಕ್ಷನ್ ಮಾಡ್ತಿದ್ದಾರೆ ಅಂದಾಗ ಸಾಮಾನ್ಯವಾಗಿ ಯಾರಿಗೆ ಆದರೂ ಒಂದು ವಿಶ್ವಾಸ ಮೂಡುತ್ತೆ. ಸೊ ಹಾಗೆಯೇ ಇದ್ರ ಬಗ್ಗೆ ಆಸಕ್ತಿ ಹುಟ್ಟಿ ನಾನು ಇದನ್ನು ವಿಚಾರಿಸಿದಾಗ ನನಗೆ ಹೇಳಿದಂಥ information and details satisfying. So ಆದ್ದರಿಂದ ಈ ಕೋರ್ಸ್ಗೆ ನಾನು ಜಾಯ್ನ್ ಆಗಿ ತುಂಬ ಖುಷಿಯಾಗಿದೆ. ಆ್ಯಂಡ್ ನೋಡಬೇಕು ಈ ಸಿನಿಮಾ ಹೇಗೆ ಮೂಡಿಬರುತ್ತೆ ಅಂತ.